ನೋಡಿ, ಎಲ್ಲ ಸ್ಟೂಡೆಂಟ್ಸಿಗೆ Exam ಹತ್ರ ಬಂದಾಗ ಮಾತ್ರ ಇಂಟ್ರೆಸ್ಟ್ ಇರುತ್ತೆ, Exam ಇಲ್ಲ ಅಂದರೆ ಇಂಟ್ರೆಸ್ಟೇ ಇರಲ್ಲ. ಆಸಕ್ತಿ ಏ ನಿಮ್ಮ ಪ್ರಾಬ್ಲಮ್ ಏನಾಗುತ್ತೆ ಗೊತ್ತಾ, ಇದರಿಂದ ಕನ್ಸಿಸ್ಟೆನ್ಸಿ ನೀವು ಬ್ರೇಕ್ ಮಾಡಿದ್ರಿ, ರೆಗ್ಯುಲಾರಿಟಿ ಬ್ರೇಕ್ ಮಾಡಿದರೆ ನಿಮ್ಮ ಮೈಂಡು ಅದರ ಸ್ಟಡಿ ಕಡೆ ಆಸಕ್ತಿ ಕಳ್ಕೊಂಡ್ಬಿಡುತ್ತೆ. ಎವ್ರಿ ಡೇ ನಾನು ಸ್ಟಡಿ ಮಾಡಲೇಬೇಕು ಅಂತ ನೀವು ಕಂಟಿನ್ಯೂಸ್ ಆಗಿ ನಿಮ್ಮ ಸ್ಟಡಿ ನೀವು ಮಾಡ್ತಾ ಹೋಗ್ರಿ. ಬಟ್ ಪ್ರಾಬ್ಲಮ್ ಏನಾಗುತ್ತೆ ಗೊತ್ತಾ, ನಮ್ಮ ಮೈಂಡಿಗೆ ನೀವು ಏನು ಮಾಡಿಬಿಟ್ಟಿದ್ರಿ, ಮೈಂಡಿಗೆ ಎಕ್ಸ್ಪೆಕ್ಟೇಷನ್ ಅನ್ನೋದು ಇಟ್ಕೊಂಡ್ಬಿಟ್ಟಿದ್ರಿ. ಎಕ್ಸಾಮು ಓದಬೇಕು, ಜಾಬ್ ಆಗಬೇಕು, ಬಟ್ ವರ್ಕ್ ಕಡೆ ಗಮನ ಕೊಡ್ತಾ ಇಲ್ಲ. ನಿಮಗೆ ಸಕ್ಸಸ್ ಬೇಕು ಅಂದರೆ ಎಕ್ಸ್ಪೆಕ್ಟೇಷನ್ನ ಕಡಿಮೆ ಮಾಡಿ ವರ್ಕ್ ಜಾಸ್ತಿ ಮಾಡಿ. ಯಾರು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಮಾಡ್ತಾರೆ ಅವರು ವರ್ಕ್ ಅಷ್ಟು ಮಾಡಲ್ಲ, ಯಾಕಂದರೆ ಅವ್ರ ಮೈಂಡ್ ಬರೀ ವರ್ಕ್ ಮಾಡ್ತಾ ಇರುತ್ತೆ. ಅವ್ರು ವರ್ಕ್ ಮಾಡೋಕ್ಕಿಂತ ಮೈಂಡ್ ವರ್ಕ್ ಮಾಡುತ್ತೆ. ಸೊ ಎಕ್ಸ್ಪೆಕ್ಟೇಷನ್ ಕಡಿಮೆ ಮಾಡಿ, ನನ್ನ ನನ್ನ ಬೆಸ್ಟ್ ಕೊಡಬೇಕು. ನೀವೇ ಒಂದ್ಸತಿ ಶಾಂತವಾಗಿ ಕೂತ್ಕೊಂಡು ಒಂದು ಎರಡು ನಿಮಿಷ ಐದು ನಿಮಿಷ ಯೋಚನೆ ಮಾಡಿ, ನಾನು ನಿಜವಾಗ್ಲೂ ಎಕ್ಸಾಮಿಗೆ ತಕ್ಕಂಗೆ ಸ್ಟಡಿ ಮಾಡ್ತಿದ್ದೀನ, ನಾನು ನಿಜವಾಗ್ಲೂ ಲಾಯಕ್ ಇದ್ದೀನ ಅಂತೇಳಿ. Exam ಹತ್ರ ಬಂದು ಜೋಶಲ್ಲಿ ಓದೋದು ಅದಲ್ಲ, ಯಾಕಂದರೆ ಹಸ್ಕೊಂಡಿರೋ ಹುಲಿಗಳು ಭಾಳ ಜನ ಇದ್ದಾರೆ, ಅವರು ಬಿಡಲ್ಲ ರೀ. ಅವರು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಲಿಲ್ಲ ಅಂದರೆ ಜಾಬ್ ಆಗೋದು ಭಾಳ ಕಷ್ಟ. ಯಾಕಂದರೆ Exam ಹತ್ರ ಬಂದಂಗೆ ಮೈಂಡ್ ನಿಮ್ಗೆ ಸಪೋರ್ಟ್ ಮಾಡಲ್ಲ, ಹೆದರಿಸುತ್ತೆ ನಿಮಗೆ. ನೀವು ಬುಕ್ ಹಿಡ್ಕೊಳ್ತೀರಿ, ಓದೋಕ್ಕೆ ಆಗಲ್ಲ ನಿಮಗೆ. ಸೊ ಅದಕ್ಕೆ ರೆಗ್ಯುಲರ್ ಇದೆ, ಎರಡೇ ತಾಸು ಓದಿ ಡೈಲಿ, ಒಂದು ಟೈಮ್ ಹಾಕೊಂಡ್ಬಿಟ್ಟು ಟೂ ಅವರ್ಸ್ ಆದರೂ ಕನ್ಸಿಸ್ಟೆಂಟಾಗಿ ನೀವು ಸ್ಟಡಿ ಮಾಡಲೇಬೇಕು. ಸೊ ಇಲ್ಲೇನು ಕೇಳಿದಾನೆ, ದೋಣಿಯ ವೇಗ ಕೇಳಿದಾನೆ. ಬೋಟ್ ಸ್ಪೀಡ್ ಬೇಕು ಅಂದರೆ ಎರಡನ್ನೂ ಕೂಡಿಸಿ ಅರ್ಧ ಮಾಡಬೇಕು. ಹನ್ನೆರಡು ಪ್ಲಸ್ ನಾಲ್ಕು.